ಹೊಸಕೋಟೆ ನಗರ ವ್ಯಾಪ್ತಿಯ ವಾರ್ಡ್ ನಂಬರ್ 13ರಲ್ಲಿ ಶಾಸಕರ ವೈಯಕ್ತಿಕ ಹಣದಿಂದ ಬೋರ್ವೆಲ್ ಕೊರೆಸುವುದಕ್ಕೆ ಶಾಸಕರಾದ ಶರತ್ ಬಚ್ಚೇಗೌಡರು, ನಗರಾಧ್ಯಕ್ಷರು, ಉದ್ಯಮಿಗಳು ಬಿವಿ ಬೈರೇಗೌಡರು ಹಾಗೂ ಗಣ್ಯರೊಂದಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಹೊಸಕೋಟೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು ಕೆ ಕೇಶವಮೂರ್ತಿ, ಮಾಜಿ ಅಧ್ಯಕ್ಷರು ವಿಜಿಕುಮಾರ್, ನಗರಸಭಾ ಸದಸ್ಯರು ಜಮುನಾ ಹರೀಶ್, ಹಿರಿಯ ಮುಖಂಡರಾದ ಶಾಂತಕುಮಾರ್, ಗೋಪಿನಾಥ್, ಯುವಕ ಮುಖಂಡರು ರಾಕೇಶ್, ಆರ್ಟಿಸಿ ಗೋವಿಂದರಾಜ್, ಆಕಾಶವಾಣಿ ಬಡಾವಣೆಯ ಅಧ್ಯಕ್ಷರು ಸೋಮಶೇಖರ್, ಉಪಾಧ್ಯಕ್ಷರು ಡಾಕ್ಟರ್ ರಾಜ್ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸ್ವರೂಪ್ ಮತ್ತು ಖಜಾಂಚಿ ಬಾಬು ಬಿರದಾರ್ ಮುಖಂಡರು ಉಪಸ್ಥಿತರಿದ್ದರು.